ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇದು ಶ್ರಾವಣ ಮಾಸದ ಮೊದಲನೇ ಮಂಗಳಗೌರಿ ಪೂಜೆ. ಸೊ ಮಂಗಳಗೌರಿ ವ್ರತ ಯಾವ ಥರ ಮಾಡೋದು ಅಂತ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿರಿ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಹೇಳ್ತಿದ್ದೀನಿ. ಸೊ ಫಸ್ಟು ಏನೇನು ಬೇಕು ಅಂತ ನಾನು ಲೀಸ್ಟ್ ಮಾಡ್ಕೊಂಡಿರಲಿಲ್ಲ ಮುಂಚೆನೇ. ಹಾಗೆ ಪೂಜೆ ಮಾಡಬೇಕಾದ್ರೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಏನೇನು ಬೇಕು ಅಂತ ಅಂದ್ಬಿಟ್ಟು ವಸ್ತುಗಳು ಪೂಜೆಗೆ. ಫಸ್ಟು ಒಂದು ತಟ್ಟೆಗೆ ಅಕ್ಕಿ ಹಾಕಿ, ಏನು ಗೊತ್ತಾ, ಐದು ವಾರ ಬಂದಿದೆ ಇದು. ಇನ್ನು ಗೌರಿ ಪೂಜೆ ದಿನ ಮಂಗಳ ಗೌರಿ ಹಬ್ಬದ ದಿವಸ ಇದನ್ನು ಗೌರಿಗೆ ಮಡ್ಲು ತುಂಬುವಂಥದ್ದು. ನಾವು ಕೆಲವೊಬ್ಬರು ಬಾಗಿನ ಕೊಡ್ತಾರೆ, ಕೆಲವೊಬ್ಬರು ಬಾಗಿನ ಕೊಡಲ್ಲ ಗೌರಿ ಟೈಮಲ್ಲಿ. ಕೆಲವೊಬ್ಬರ ಕಡೆ ಕೆಲವೊಂದು ಥರ ಇರುತ್ತೆ. ಸೊ ನಾವು ಗೌರಿ ಹಬ್ಬದಲ್ಲಿ ದೇವಸ್ಥಾನದಲ್ಲಿ ಗೌರಿ ಗಣೇಶನ ಕೊಂಡಿಸಿರ್ತಾರಲ್ವ, ಸೊ ಆವಾಗ ಗೌರಿಗೆ ಇಟ್ಟಿರುವಂತಹ ಅಕ್ಕಿ, ಕಾಯಿ ಮತ್ತು ಬ್ಲೌಸ್ ಪೀಸು. ಕೆಲವೊಬ್ರು ಸೀರೆ ಉಡ್ಸೋರು ಸೀರೆ ಉಡಿಸ್ತಾರೆ, ನಾವು ಬ್ಲೌಸ್ ಪೀಸು ಅವೆಲ್ಲ ಗೌರಿ ಹಬ್ಬದ ದಿವಸ ಗೌರಿಗೆ ಬಾಗಿನ ಕೊಡಬೇಕಾದ್ರೆ ಅದನ್ನೆಲ್ಲ ದೇವರಿಗೆ ಹಾಕ್ಬಿಡ್ತೀವಿ. ಸೊ ಬನ್ನಿ ಮಂಗಳಗೌರಿ ದಿವಸ ಏನೇನು ಮಾಡೋದು ಅಂತ ನೋಡೋಣ. ಒಂದು ತಟ್ಟೆ ಇಟ್ಟು ಅದಕ್ಕೆ ಅಕ್ಕಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ತೆ ಒಂದು ತೆಂಗಿನಕಾಯಿ ತೊಗೊಂಡು ಕ್ಲೀನಾಗಿ ತೆಂಗಿನಕಾಯಿ ವಾಶ್ ಮಾಡಿಕೊಂಡು ಒಂದು ಅಕ್ಕಿ ಮೇಲೆ ಒಂದು ಚೊಂಬಿಟ್ಟು, ಅಂದರೆ ಕಳಸ ಇಡೋವಂಥ ಚೊಂಬು, ಕಳಸದ ಚೊಂಬಿಟ್ಟು ಅದಕ್ಕೆ ಸೊ ನೀರು ಹಾಕಿ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಹಾಕಿ, ಮತ್ತು ಐದು ಅಥವಾ ಮೂರು ವೀಳ್ಯದೆಲೆ ಇಟ್ಟು, ಮತ್ತು ಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿಕೊಂಡು ವೀಳ್ಯದೆಲೆನ ಅಷ್ಟು ಕ್ಲೀನಾಗಿ ತೊಳ್ಕೊಂಡು ಕಳಸದ ಚೊಂಬಿಗೆ ಇಡಬೇಕು. ಹಂಗೆ ಒಂದು ಕಾಯನ್ನು ಹಾಕಬೇಕು ಕಳಸದ ಚೊಂಬೊಳಗೆ. ಆಮೇಲೆ ತೆಂಗಿನಕಾಯಿ ಇಟ್ಟು ಬ್ಲೌಸ್ ಪೀಸು ಮತ್ತು ಗೆಜ್ಜೆ, ವಸ್ತ್ರ, ಬಳೆ ಎಲ್ಲ ಇಡಬೇಕು ದೇವರಿಗೆ. ವಿಡಿಯೋ ನೋಡ್ತಾ ಹೋಗಿ ನಿಮಗೆ ಅರ್ಥ ಆಗುತ್ತೆ. ಅದಾದಮೇಲೆ ನಾವು ಕಳಸ ಚೊಂಬಿಟ್ಟಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ವಿಭೂತಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೋಬೇಕು. ದೇವರಿಗೆ ಆರತಿ ಮಾಡೋಕ್ಕೆ ತೆಗೆದಿಟ್ಕೊಂಡಿರಬೇಕು, ಆರತಿ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಬ್ಲೌಸ್ ಪೀಸ್ನ ಮಡಚಿಟ್ಕೊಂಡಿರಬೇಕು ಮುಂಚೆನೇ. ಬ್ಲೌಸ್ ಪೀಸ್ ಮಡಚಿಟ್ಕೊಂಡು ಕೆಲವೊಬ್ಬರು ಮಂಗಳಗೌರಿ ಮುಖವಾಡ ಇಲ್ಲ ಅಂತ ಅಂದರೆ ಹಂಗೆ ಗೌರಿದ ಅರಿಶಿಣದಲ್ಲಿ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ನಾನು ಮಂಗಳಗೌರಿ ಮುಖವಾಡ ಇತ್ತು, ಗೌರಿ ಮುಖವಾಡ ಇರೋದ್ರಿಂದ ಅದಕ್ಕೆ ಕಣ್ಣಿಗೆ ಕಾಡಿಗೆ ಎಲ್ಲ ಇಡ್ತಾಯಿದ್ದೆ. ಸೊ ಫಸ್ಟು ದೇವ್ರನ್ನೆಲ್ಲ ರೆಡಿ ಮಾಡ್ಕೊಳೋ ಅಂಥದ್ದು, ಕಣ್ಣಿಗೆ ಕಾಡಿಗೆ ಹಣೆಗೆ ಕುಂಕುಮ ಮತ್ತು ಸ್ವಲ್ಪ ಕೆನ್ನೆಗೆ ಗಂಧ ಹಚ್ಚಿ ಅರಿಶಿನ ಹಚ್ಚೋವಂಥದ್ದು, ಇದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ದೇವ್ರನ್ನ ದೇವ್ರ ಮುಖವಾಡ ರೆಡಿ ಮಾಡ್ಕೊಂಡಾದ್ಮೇಲೆ ಅಲ್ಲಿರೋಂಥ ತೆಂಗಿನಕಾಯಿಗೆ ಕಟ್ಟೋ ಅಂಥದ್ದು. ಸೊ ಅರ್ಶಿನ ಅರ್ಶಿನ ದಾರ ಇರುತ್ತಲ್ಲ, ಆ ದಾರ ಮುಖವಾಡಕ್ಕೆ ಹಾಕ್ಬಿಟ್ಟು ಸೊ ಹಾಗೆ ತೆಂಗಿನಕಾಯಿಗೆ ಕಟ್ಟೋ ಅಂಥದ್ದು. ದೇವ್ರ ಮುಖವಾಡ ಬಾಗಿರಬಾರ್ದು, ಸ್ಟ್ರೈಟಾಗಿ ನೋಡ್ತಿರ್ಬೇಕಿಲ್ಲ ಮೇಲೆ ನೋಡ್ತಿರೋಂಗೆ ಕಟ್ಟಬೇಕು, ಕೆಳಗೆ ನೋಡೋಂಗೆ ಕಟ್ಟಬಾರ್ದು. ಕ್ಲೀನಾಗಿ ಮುಖವಾಡ ಕಟ್ಟಾದಮೇಲೆ ಒಂದು ಅರ್ಶಿನ ಕೊನೆ ತಗೊಂಡು ಮಾಂಗಲ್ಯ ಮಾಡ್ಕೊಳೋ ಅಂಥದ್ದು. ಕೆಲವೊಬ್ಬರು ಮಾಂಗಲ್ಯ ಅದಕ್ಕೆ ಅಂತಲೇ ಇಟ್ಟಿರ್ತಾರೆ, ನಾನು ಆ ಥರ ಏನಿಲ್ಲ. ಸೊ ಒಂದು ಅರ್ಶಿನ ಕೊನೆ ಕಟ್ಕೊಂಡು ಅರ್ಶಿನ ದಾರದಲ್ಲಿ ಮಾಂಗಲ್ಯ ರೆಡಿ ಮಾಡಿಕೊಂಡು ದೇವಿಗೆ ಗೌರಿಗೆ ಕಟ್ತಿರೋ ಅಂಥದ್ದು. ಅದಾದಮೇಲೆ ದೇವ್ರಿಗೆ ಹಾಕುವಂಥ ಒಡವೆಗಳನ್ನೆಲ್ಲ ಹಾಕುವಂಥದ್ದು. ಅದಾದಮೇಲೆ ಮುತ್ತೈದೆಯರಿಗೆ ಕೊಡೋವಂಥದ್ದು. ಮತ್ತು ಗೌರಿಗೆ ಒಂದು ವೀಳ್ಯದೆಲೆ ಅಡಿಕೆ ಎಲ್ಲ ಇಡ್ತೀನಿ. ಅದಕ್ಕೆ ಮೇಯ್ನು ಗೌರಿ ಹಬ್ಬದಲ್ಲಿ ಏನು ಅಂತಂದರೆ ಮಂಗಳ ಗೌರಿಲಿ ನೆನೆಹಾಕಿ ನೆನೆಗಡಲೆ ಅಂದರೆ ಕಡಲೆಬೇಳೆ ಮತ್ತು ಅಕ್ಕಿನ ನೆನೆ ಹಾಕ್ಕೊಂಡಿರಬೇಕು. ನಾನು ಬೆಳಗ್ಗೆ ಎದ್ದಾಗಲೇ ನೆನೆ ಹಾಕಿದ್ದೆ, ನೈಟ್ ನೆನೆಸ್ಬೇಕು ಅಂತ ಏನಿಲ್ಲ. ಬೆಳಗ್ಗೆ ಎದ್ದಾಗ ಅಕ್ಕಿ ಮತ್ತು ಕಡಲೆಬೇಳೆನ ನೆನೆ ಹಾಕಿಟ್ಟಿದ್ರೆ ಒನ್ ಅವರ್ ಎರಡು ಅವರ್ ಆದಮೇಲೆ ಚೆನ್ನಾಗಿ ನೆಂದಿರುತ್ತೆ. ಅದಾದಮೇಲೆ ಸೌತೆಕಾಯಿ, ಹಣ್ಣು, ವೀಳ್ಯದೆಲೆ, ಅಡಿಕೆ, ಹಂಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು, ಕಾಯನ್ಸು ಯಾವುದಾದ್ರು ಕಾಯನ್ಸಿಟ್ಟು ಆಮೇಲೆ ಬಳೆ ಕೊಡೋ ಬಳೆ, ಅದಾದಮೇಲೆ ಬ್ಲೌಸ್ ಪೀಸು. ಬ್ಲೌಸ್ ಪೀಸು ಐದು ವಾರ ಮಾಡೋದ್ರಿಂದ ಪ್ರತಿ ವಾರ ಕೊಡಬೇಕು ಅಂತೇನಿಲ್ಲ, ಲಾಸ್ಟ್ನೇ ವಾರ ಕೊಟ್ಟರೂ ಆಗುತ್ತೆ. ಸೊ ನಾನು ಯಾವಾಗಲೂ ಅಷ್ಟೇ ಲಾಸ್ಟ್ನೇ ವಾರ ಬ್ಲೌಸ್ ಪೀಸ್ ಕೊಟ್ಬಿಡ್ತೀನಿ. ಹಣ್ಣು ಮತ್ತು ಚಿಗಣಿ, ತಮಟ ಅದೆಲ್ಲ ಸೊ ವಾರ ವಾರನೂ ಕೊಡ್ತೀನಿ. ಸೊ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕಿ ತಮಟ ಮಾಡ್ಕೊಂಡಿದ್ದೆ, ಅಂದರೆ ಅಕ್ಕಿ ತಮಟ. ಅದಾದಮೇಲೆ ಚಿಗಣಿ ಎಳ್ಳು ಮತ್ತು ಬೆಲ್ಲ ಹಾಕಿ ಹಂಗೆ ಮಿಕ್ಸಿಲಿ ಆಡಿಸ್ಕೊಂಡು ಚಿಗಣಿ ಮಾಡ್ಕೊಂಡಿದ್ದೆ. ಆಮೇಲೆ ದಾಳಿಂಬೆ, ಸೇಬು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅರಿಶಿನ ಕುಂಕುಮಕ್ಕೆ ಅಂತಲೇ. ಆಮೇಲೆ ಆ ಕಡೆ ಇರೋವಂಥದ್ದು ಈಗ ಹೂವು ಮತ್ತು ವೀಳ್ಯದೆಲೆ ಹಾಕಿ ಕಂಕಣ ಕಟ್ಟೋ ಅಂಥದ್ದು. ಮುತ್ತೈದೆಯರಿಗೆ ಮನೆಗೆ ಒಂದು ಐದು ಜನ ಒಂಬತ್ತು ಜನ ಮುತ್ತೈದೆಯರು ಬರ್ತಾರಲ್ಲ, ಅವ್ರಿಗೆಲ್ಲರಿಗೂ ಕಟ್ಟುವಂಥದ್ದು. ಹಾಗೆ ಗೌರಿಗೆ ಒಂದು ಕಟ್ಟೋ ಅಂಥದ್ದು, ಹಾಗೆ ನಾವೊಂದು ಕಟ್ಸ್ಕೊಳೋ ಅಂಥದ್ದು. ಎಲ್ಲ ಕಟ್ಸ್ಕೊಂಡಾದ್ಮೇಲೆ ಎಲ್ಲ ಇಟ್ಟಾದಮೇಲೆ ಪೂಜೆಗೆಲ್ಲ ತಯಾರಿ ಮಾಡಿಕೊಂಡು ಬ್ಲೌಸ್ ಪೀಸ್ನ ಮಡ್ಚ್ಕೊಂಡು ದೇವ್ರಿಗೆ ಹಾಕುವಂಥ ಒಡವೆಗಳನ್ನೆಲ್ಲ ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಸರ ಮತ್ತು ವಾಲೆ ಮತ್ತು ನಾನು ಶಿವದಾರ ಶಿವಲಿಂಗ ವಾರ ವಾರನೂ ಹಾಕ್ತಿದ್ದೆ. ಈ ವಾರ ನಾನೇ ಪೂಜೆ ಮಾಡಿಕೊಂಡು ಮರೆತ್ಬಿಟ್ಟೆ. ಈ ಸರಿ ಶಿವ ಶಿವದಾರ ಒಂದು ಹಾಕಿಲ್ಲ, ಮಿಸ್ ಆಗಿಬಿಟ್ಟಿದೆ ದೇವ್ರಿಗೆ. ಅಂದರೆ ಲಿಂಗ ಇರುತ್ತಲ್ಲ ಶಿವಲಿಂಗ, ಅದು ಹಾಕ್ತೀನಿ ದೇವರಿಗೆ, ಈ ವಾರ ಮಿಸ್ ಆಗಿದೆ. ಆಮೇಲೆ ಗೆಜ್ಜೆ ವಸ್ತ್ರ ಅದೆಲ್ಲ ಆದಮೇಲೆ ಹಣ್ಣು ದೇವ್ರ ಮುಂದಕ್ಕೆ ಇಡೋವಂಥ ಹಣ್ಣುಗಳು ಒಂದು ಮೂರು ನಾಲ್ಕು ಥರ ಅಥವಾ ಮೂರು ಥರ ಐದು ಥರ ಹಣ್ಣು, ದಾಳಿಂಬೆ, ಸೇಬು ಮತ್ತು ಮೂಸಂಬಿ ಅದೆಲ್ಲ ಇಡೋಂಥದ್ದು. ಇದು ಅರ್ಶಿಣದಲ್ಲಿ ಮಾಡ್ಕೊಂಡಿರೋ ಅಂಥದ್ದು. ಗೌರಿ ಗಣೇಶ ಅಂತಂದರೆ ಫಸ್ಟು ಗಣೇಶನ ಪೂಜೆ ಮಾಡಿ ಅಲ್ವಾ ಮಾಡೋದು. ಸೊ ಗಣೇಶಂದೊಂದು ಮತ್ತು ಗೌರಿ ಗಣೇಶನಿಗೆ ಗಣೇಶನಿಗೆ ಅರ್ಶಿನ ಅರ್ಶಿಣದಲ್ಲಿ ನೀರು ಹಾಕ್ಬಿಟ್ಟು ಮಿತ್ಕೊಂಡು ಗಣೇಶನಿಗೆ ಗರಿಕೆ ಇಡುವಂಥದ್ದು. ಒಂಬತ್ತು ಗರಿಕೆ ಇಟ್ಟು ಅದಾದಮೇಲೆ ಗೌರಿಗೂ ಅಷ್ಟೇ ಅರ್ಶಿನ ಕುಂಕುಮ ಇಟ್ಟು ಅದನ್ನು ಅರ್ಶಿಣದಲ್ಲಿ ಮಿತ್ಕೊಂಡು ಪೂಜೆ ಮಾಡೋವಂಥದ್ದು. ಆಮೇಲೆ ಇನ್ನು ಕುಯ್ದಿರೋ ಹಣ್ಣನ್ನ ಬೇರೆ ಕಡೆ ದೇವ್ರ ಮುಂದೆಯೇ ಇಟ್ಟಿರೋದು. ದೇವರಿಗೆ ಅಂತಲೇ ಅಲ್ವಾ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ದೇವ್ರ ಮುಂದೆ ಇಡೋದು. ಆಮೇಲೆ ಎರಡು ದೀಪ ಆ ಕಡೆ ಒಂದು ಈ ಕಡೆ ಒಂದು ದೀಪ ಹಚ್ಚಿ ದೇವರಿಗೆ ಮಲ್ಲಿಗೆ ಹೂ ತರಿಸಿದೆ. ಮಲ್ಲಿಗೆ ಹೂವು ಹಾಕಿ ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಈ ಥರ ಧರಿಸಿದ್ದೆ. ದೇವ್ರಿಗೆ ಅಲಂಕಾರ ಈ ಥರ ಮಾಡಿದೆ. ಆಮೇಲೆ ಅಕ್ಷತೆ ಮಾಡ್ಕೊಂಡಿದ್ದೆ. ಅದಾದಮೇಲೆ ಎಡೆಗೆ ನಾನು ಚಿತ್ರಾನ್ನ ಮತ್ತು ಹಾಲು ಕೀರು, ಹೆಸ್ರುಬೇಳೆ ಮತ್ತು ಸಲಾಸರಿನೂ ಅಷ್ಟೇ ನಾನು ಹೆಸ್ರುಬೇಳೆ ಮಾಡ್ತೀನಿ. ಈಗ ಮುತ್ತೈದೆಯರು ಬಂದಿರ್ತಾರಲ್ವ, ಅವ್ರಿಗೆಲ್ಲ ಪ್ರಸಾದ ಕೊಡಲಿಕ್ಕೆ ಅಂತ ಹೆಸ್ರುಬೇಳೆ ಮಾಡಿದ್ದೆ. ಪೂಜೆ ಎಲ್ಲ ಆದಮೇಲೆ ಮಂಗಳಗೌರಿ ವ್ರತ ಕತೆ ಅಂತ ಇರುತ್ತೆ, ಆ ಕಥೆನ ಪೂರ್ತಿ ಓದಿ ದೇವ್ರಿಗೆ ಆರತಿ ಮಾಡಿ ಸಂಜೆ ಆರು ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಸಂಜೆ ಆರು ಗಂಟೆ ಹಾಗೆ ಕಳಸನ ಕದಲಿಸುವಂಥದ್ದು.